ಓಂ ಶ್ರೀ ಗುರುದೇವಾಯ ನಮಃ. ಎಸ್ ಜೆ ಗುರುಕುಲ ಚಿಕ್ಕಶೆಲ್ಲಿಕೇರಿ. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ. ಪ್ರಾತಸ್ಮರಣೀಯ ಸದ್ಗುರುಗಳವರ ಶ್ರೀ ಚರಣಾರವಿಂದಗಳಿಗೆ ಭಕ್ತಿ ಪ್ರಣಾಮಗಳನ್ನ ಸಮರ್ಪಣೆ ಮಾಡಿ, ಜಗದ್ಗುರು ಮಳೆರಾಜೇಂದ್ರ ಮಹಾಸ್ವಾಮಿಗಳವರ, ಜಗನ್ ಜಗದ್ಗುರು ರಾಮಾರುತೆಗೆ ಈ ಪವಿತ್ರವಾಗಿರುವಂತಹ ಮನುಷ್ಯ ಜನ್ಮವನ್ನು ತಗೊಂಡು ಬಂದು ಭಕ್ತಿ ಅಂತಕ್ಕಂಥದ್ದನ್ನ ಮಾಡಿ ಮುಕ್ತಿಯನ್ನ ಹೊಂದಲಿಕ್ಕೆ ಬರ್ತದ ಅನ್ನುವುದನ್ನ ನೀವು ಪ್ರತಿನಿತ್ಯ ಕೇಳುತ್ತಾ ಬಂದಿದ್ದೀರಿ. ಅಂತಹ ಶ್ರೇಷ್ಠವಾಗಿರುವ ವಿಚಾರಗಳನ್ನ ನಿನ್ನೆಯ ದಿನ ಕೂಡ ಕೇಳ್ಕೊಂತ ಬಂದಿದ್ದೀರಿ. ಅದಕ್ಕೆ ಒಬ್ಬ ಸುಭಾಷಿತಕಾರ ಒಂದು ಮಾತನ್ನ ಹೇಳ್ತಾ ಇದ್ದಾನೆ, ಬಹಳ ಶ್ರೇಷ್ಠವಾಗಿರುವಂತಹ ವಿಚಾರ ಅದು. ಯತ್ ಪ್ರಾತಃ ಸಂಸ್ಕೃತಂ ಭೋಜ್ಯಂ ಸಾಯಂ ತಚ್ಚ ವಿನಶ್ಯತಿ ತದನ್ನ ರಸಂ ಸಂಪುಷ್ಟಿ ಕಾಯೇ ಕಾ ನಾಮ ನಿತ್ಯತಾ. ಒಂದು ಸಂಸ್ಕೃತದಲ್ಲಿ ಒಂದು ಸುಭಾಷಿತವನ್ನು ಹೇಳ್ಕೊಂಡು ಬರ್ತಾರೆ. ಯತ್ ಪ್ರಾತಃ ಸಂಸ್ಕೃತಂ ಭೋಜ್ಯಂ, ಅಡಿಗೆ ಮಾಡ್ತಾರೆ ನಿಮ್ಗೆಲ್ಲರಿಗೂ ಹೆಣ್ಮಕ್ಳಿಗೆ ಗೊತ್ತದ, ಮುಂಜಾನೆ ಮಾಡಿದ ಅಡಿಗೆ ಸಾಯಂಕಾಲ ಕೆಟ್ಟು ಹೋಗುತ್ತದೆ. ಕೆಡ್ತದಲ್ರಿ ಬ್ಯಾಸಿಗೆ ದಿನಕ್ಕ. ಮುಂಜಾನೆ ಆರು ಏಳಕ್ಕೆ ಮಾಡಿದ ಅಡಿಗೆ ಸಾಯಂಕಾಲ ಕೆಟ್ಟು ಹೋಗುತ್ತದೆ. ಸಾಯಂ ತಚ್ಚ ವಿನಶ್ಯತಿ ತದನ್ನ ರಸಂ ಸಂಪುಷ್ಟಿ ಕಾಯೇಕ ನಾಮ ನಿತ್ಯತಾ. ಮುಂಜಾನೆ ಮಾಡಿದ ಅಡಿಗೆ ಸಾಯಂಕಾಲ ಕೆಟ್ಟು ಹೋಗ್ತದಲ್ಲ, ನಮ್ಮ ನಿಮ್ಮೆಲ್ಲರ ಶರೀರಗಳು ಎದರಿಂದ ಬೆಳೆದಾವ್ರಿ? ಎದರಿಂದ ಬೆಳೆದಾವ್ರಿ? ಅದೇ ಕೆಟ್ಟು ಹೋಗುವ ಮುಂಜಾನೆ ಮಾಡಿದ ಅನ್ನ ಸಾಯಂಕಾಲ ಕೆಡ್ತದ ಅಂದ್ರೆ ಆ ಕೆಟ್ಟು ಹೋಗುವ ಅನ್ನದಿಂದ ಈ ಶರೀರ ಬೆಳೆದದ. ಮತ್ ಇದೇ ಹೆಂಗ್ ಗ್ಯಾರಂಟಿ ಅದ ರೀ? ಇದೇ ಹೆಂಗ್ ಇರ್ತದ? ಅದಕ್ಕ ನಾವು ಉಂಡಿರ್ತಕ್ಕಂತ ಅನ್ನ ಮುಂಜಾನಿದ ಸಂಜೆಗೆ ಕೆಡ್ತದ ಅಂದ ಮೇಲೆ ಅದರಿಂದ ಬೆಳೆದಿರ್ತಕ್ಕಂತ ಈ ಶರೀರ ಇದೂ ಕೂಡ ಒಂದು ದಿನ ಕೆಟ್ಟು ಹೋಗ್ತದ. ಅದಕ್ಕೆ ಸದ್ಗುರುವಿನ ಪಾದವನ್ನ ಹಿಡೀರಿ ಅಂತ ಹೇಳ್ತಾ ಇದ್ದಾರೆ. ತಂದೆ ತಾಯಿಯ ಮಾತುಗಳನ್ನ ಮಕ್ಕಳು ಕೇಳಬೇಕು, ಗುರುಗಳ ಮಾತುಗಳನ್ನ ಶಿಷ್ಯರು ಭಕ್ತಾದಿಗಳು ಕೇಳಬೇಕಿದು ನಿಯಮ ಅದ ರೀ. ಒಬ್ರಿಗಿಂತ ಒಬ್ರು ಒಂದು ನಿಯಮಗಳದಾವು. ಅಂತಹ ಶ್ರೇಷ್ಠವಾಗಿರುವಂತಹ ಒಂದು ಘಟನೆ ಆಗಿ ಹೋಗ್ತಾ ಇದೆ.
ಜಗತ್ತಿನೊಳಗ ನೋಡ್ರಿ, ಭೂಮಿಯಲ್ಲಿ ಎಲ್ಲವೂ ಇದೆ, ಒಂದು ಮಾತ್ರ ಇಲ್ಲ. ಭೂಮಿಯಲ್ಲಿ ಎಲ್ಲವೂ ಇದೆ, ಒಂದು ಮಾತ್ರ ಇಲ್ಲ. ನೀರಿನಲ್ಲಿ ಎಲ್ಲವೂ ಇದೆ, ಒಂದು ಮಾತ್ರ ಇಲ್ಲ. ಶಾಸ್ತ್ರ ಪುರಾಣಗಳಲ್ಲಿ ಎಲ್ಲವೂ ಇದೆ, ಒಂದು ಮಾತ್ರ ಇಲ್ಲ. ಮನುಷ್ಯನಲ್ಲಿ ಎಲ್ಲವೂ ಇದೆ, ಒಂದು ಮಾತ್ರ ಇಲ್ಲ. ಸ್ವಲ್ಪ ನೆನಪಿನಾಗ ಇಟ್ಕೋಬೇಕು ನೀವು. ಭೂಮಿಯಲ್ಲಿ ಎಲ್ಲವೂ ಇದೆ. ನಾವು ಉಣ್ಣುವ ಅನ್ನ ಭೂಮಿಯಿಂದ ಬರ್ತದ. ಎಲ್ಲ ಪಶು ಪಕ್ಷಿ ಮನುಷ್ಯ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಭೂಮಿ ಮೇಲೆ ಬೆಳೆದುಂಡ ನಾವು ಬದುಕಬೇಕು. ಭೂಮಿಯಲ್ಲಿ ಎಲ್ಲದ ಮುತ್ತದ ರತ್ನದ, ನೀವು ದರ್ಶು ಬಂಗಾರ ಸಹಿತ ಭೂಮಿಯಿಂದ ಬರ್ತದ. ಭೂಮಿಯಲ್ಲಿ ಎಲ್ಲವೂ ಇದೆ, ಒಂದು ಮಾತ್ರ ಇಲ್ಲ. ಏನಿಲ್ಲ ಅಂತ ಕೇಳಿದ್ರೆ ಭೂಮಿ ಎಲ್ಲಾ ತುಂಬಿಕೊಂಡದ, ಒಂದಿಲ್ಲ ಅಂತ್ರಿ. ಅದ್ರೊಳಗೆ ಏನಿಲ್ಲ ಅಂದ್ರೆ ಅಹಂಕಾರ ಮಾತ್ರ ಇಲ್ಲ. ಭೂಮಿ ಅಹಂಕಾರ ಮಾಡ್ಕೊಂಡ್ರೆ ನೀವು ನಾವು ಹೆಂಗ್ ಅಡ್ಡಾಡುದ್ರಿ? ಭೂಮಿ ನನ್ನ ತುಳಿಬೇಡ ಅಂದ್ರೆ ಏನ್ ಮಾಡೋರಿದ್ರಿ ನೀವು? ಬಾಳ ಉಚ್ಚ ಕುಲದವ್ರು ನನ್ನ ಮ್ಯಾಲ ಪಾದ ಇಡ್ಲಿ, ನೀಚ ಕುಲ ಸಣ್ಣ ಕುಲದವ್ರು ಇಡಬೇಡ್ರಿ ಅಂದ್ರೆ ಗತಿ ಏನಾಗ್ತಿತ್ತು? ಎಲ್ಲ ಅದರಲ್ಲಿದೆ, ಒಂದು ಇಲ್ಲ. ಏನಂದ್ರ ಅಹಂಕಾರ ಮಾತ್ರ ಇಲ್ಲ. ನೀರಿನಲ್ಲಿ ಎಲ್ಲವೂ ಇದೆ. ಆಪೋಹ ಪ್ರಾಣ, ನೀರಿಲ್ಲದ ಮನುಷ್ಯನ ಪ್ರಾಣ ಬದುಕಂಗಿಲ್ಲ. ಎಲ್ಲ ಮುತ್ತು ರತ್ನಗಳು ಸಮುದ್ರದೊಳಗೆ ನೀರಿನಿಂದ ಬರ್ತದೆ, ಎಲ್ಲ ನೀರಿನೊಳಗದ, ಒಂದು ಮಾತ್ರ ಇಲ್ಲ. ನೀರಿನಲ್ಲಿ ಒಂದು ಗುಣ ಇಲ್ರಿ, ಏನು ಅಂತ ಕೇಳಿದ್ರೆ ಶೀಲ ಮಾತ್ರ ಇಲ್ಲ. ನೀರು ನನ್ನ ಪೂಜೆ ಕಷ್ಟ ಒಯ್ರಿ, ಉಳಿದದ್ದು ಕೊಯ್ಬೇಡ ಅಂದ್ರೆ ಗತಿ ಏನಾಗ್ತಿತ್ರಿ? ಶೀಲ ಮಾತ್ರ ಇಲ್ಲ. ಬ್ರಾಹ್ಮಣರ ಪೂಜಾ ಕಟ್ಟ ಒಯ್ಲಿ, ಉಳಿದವ್ರು ಒಯ್ಬೇಡ ಅಂದ್ರೆ ಹ್ಮ್ ಹ್ಮ್ ಶೀಲ ಮಾತ್ರ ಇಲ್ಲ. ಶಾಸ್ತ್ರ ಪುರಾಣಗಳಲ್ಲಿ ಎಲ್ಲವೂ ಇದೆ. ಶಾಸ್ತ್ರ ಪುರಾಣದಲ್ಲಿ ಏನಿಲ್ರಿ, ಎಲ್ಲ ತುಂಬಿ ತುಳುಕ್ಯದ. ಗಂಡ ಹೆಂಡತಿ ಜೋಡಿ ಹೆಂಗಿರ್ಬೇಕು, ಹೆಂಡತಿ ಗಂಡನ ಜೋಡಿ ಹೆಂಗಿರ್ಬೇಕು, ಅತ್ತಿ ಮಾವನ ಜೋಡಿ ಹೆಂಗಿರ್ಬೇಕು, ದುಡ್ಡು ಹೆಂಗ ಗಳಿಸ್ಬೇಕು, ನೀತಿಯಿಂದ ಹೆಂಗ ಬದುಕ್ಬೇಕು, ಎಲ್ಲ ಶಾಸ್ತ್ರ ಪುರಾಣ ಒಳಗ ತುಂಬಿಟ್ಟಾರ. ಶಾಸ್ತ್ರ ಪುರಾಣಗಳಲ್ಲಿ ಎಲ್ಲ ಇದೆ, ಒಂದು ಮಾತ್ರ ಇಲ್ಲ. ಏನು ಅಂತ ಕೇಳಿದ್ರೆ ನೀವು ನೆನಪಿನಾಗ ಇಟ್ಕೋಬೇಕು. ಇವ್ರೇನು ಹೊಟ್ಟೆ ತುಂಬಲಾರ್ದಕ್ಕೆ ಹೇಳ್ತಾರ, ಸುಮ್ ಎದಕ್ಕರ ಅಡ್ಡಾಡ್ತಾರ, ಏನಾರ ಮಾಡ್ತಾರಂತಲ್ಲ. ಆ ಶಾಸ್ತ್ರದೊಳಗ ಮಹಾತ್ಮರು ಸಂತರು ಶರಣರು ಬಾಯಿಂದ ಬರ್ತದಲ್ಲ, ಶಾಸ್ತ್ರ ಪುರಾಣದಲ್ಲಿ ಎಲ್ಲಾದ ಒಂದು ಮಾತ್ರ ಇಲ್ಲ. ಏನು ಅಂತ ಕೇಳಿದ್ರೆ ಸುಳ್ಳು ಮಾತ್ರ ಇಲ್ಲ.
ಏನ್ ಮಹಾತ್ಮರು, ಸಂತರು, ಶರಣರು ವೇದ ಶಾಸ್ತ್ರಗಳಿಂದ ಬರ್ತದಲ್ಲ, ಸುಳ್ಳು ಮಾತ್ರ ಇಲ್ಲವೇ ಇಲ್ಲ. ಕಲಿಯುಗದಲ್ಲಿ ಮನುಷ್ಯನಲ್ಲಿ ಎಲ್ಲವೂ ಇದೆ. ಈ ಮನುಷ್ಯನಂತಲ್ಲಿ ಏನಿಲ್ಲ, ಮಾಮ್ ಅಂತಕ್ಕಂಥ ಉಪಗ್ರಹವನ್ನು ಬಿಟ್ರ ಮ್ಯಾಲ ಎಲ್ಲಾ ತುಂಬಿ ಅದ. ಇವತ್ತು ನಿಮ್ ಎಲ್ಲಾ ಮೊಬೈಲ್ ಎಲ್ಲೋ ದಿಲ್ಲಿ ಬೆಂಗಳೂರು ಒಳಗೆ ನಡೆದ ಚಿತ್ರಗಳನ್ನು ನೀವು ಇಲ್ಲಿ ನೋಡ್ಬೇಕಾಗಿತ್ತಂದ್ರೆ ಉಪಗ್ರಹಗಳ ಕೆಲಸ ಮಾಡಕತ್ತಾವ. ಮನುಷ್ಯ ಅಷ್ಟು ಬೆಳೆದಾನ. ಮನುಷ್ಯನಲ್ಲಿ ಎಲ್ಲಾ ತುಂಬಿ ತುಳುಕ್ಯದ. ಕಲಿಯುಗದಲ್ಲಿ ಒಂದು ಇಲ್ಲ. ಮನುಷ್ಯನಲ್ಲಿ ಎಲ್ಲಾ ದುಡ್ಡದ, ಸಂಪತ್ತದ, ಬೇಕಾದಷ್ಟು తెలిಯದ, ಒಂದು ಮಾತ್ರ ಇಲ್ಲ. ಏನು ಅಂತ ಕೇಳಿದ್ರೆ ಸಮಾಧಾನ ಮಾತ್ರ ಇಲ್ಲ. ಮತ್ ಏನ್ ಮಾಡೋರು? ಸಮಾಧಾನ ಇರ್ಲಿಲ್ಲ ಅಂದ್ರೆ ಏನಿದ್ರ ತಗೊಂಡ್ ಏನ್ ಮಾಡೋರು? ಒಂದು ಕೋಟಿ ರೂಪಾಯಿ ಮನಿ ಕಟ್ಟಿರಿ, ಸಮಾಧಾನ ಇರ್ಲಿಲ್ಲ ಅಂದ್ರೆ ಏನ್ ಮಾಡೋದು? ಅದಕ್ಕ ಆ ಸಮಾಧಾನ ಸಿಗಬೇಕಾಗಿತ್ತಂದ್ರೆ ಇಂತಲ್ಲೇನೆ ಬರಬೇಕು. ಇಲ್ಲೇ ಕೇಳಿದಾಗ ಏನಾಗ್ತದೆ ಅಂದ್ರೆ ಸಮಾಧಾನ ಸಿಗುತ್ತದೆ. ಅದಕ್ಕೊಬ್ಬ ಬ್ರಾಹ್ಮಣ ಜ್ಯೋತಿಷಿಯಾಗಿ ಹೋದ್ರಿ. ಬ್ರಾಹ್ಮಣ ಜ್ಯೋತಿಷಿಯಾಗಿ ಹೋದ, ಹೆಂಡತಿ ತೀರಿದ್ಲು, ಒಬ್ಬಳೇ ಒಬ್ಬಳ ಮಗಳಿದ್ಲು. ಎಷ್ಟು ಚೆನ್ನಾಗಿ ತಂದಿ ಮಗಳನ್ನ ಬೆಳೆಸಿದ್ದ ಅಂತ ಕೇಳಿದ್ರೆ, ಬಿಲ್ ವಿದ್ಯೆಯನ್ನ ಕಲಿಸಿದ್ದ, ಶಾಸ್ತ್ರಗಳನ್ನ ಕಲಿಸಿದ್ದ, ಪೂಜಾ ಪುನಸ್ಕಾರಗಳನ್ನ ಕಲಿಸಿದ್ದ. ಈಗ ಬಹಳ ಮಂದಿ ಗಂಡು ಹುಡುಗರು ಆಟ ಕಲೀಲಿ, ಗಂಡು ಹುಡುಗರು ಆಟ ಕಲೀಲಿ ಅಷ್ಟ ಅಲ್ರಿ ಅದು. ಹೆಣ್ಣು ಮಕ್ಕಳಿಗೆ ನೀವು ಏನ್ ಹೇಳ್ತಿರಿ ಒಟ್ಟ ಬಿಡಂಗಿಲ್ಲ, ಬಹಳ ತಲೆ ಚುರುಕಿರ್ತದ. ಎಲ್ಲವನ್ನ ಕಲಿಸಿದ್ದ. ಹನ್ನೆರಡು ವರ್ಷ ಕೊಡದ ಎಲ್ಲಾ ಕಲಿಸಿದ್ದ. ಹನ್ನೆರಡು ವರ್ಷ ಆಯ್ತ್ರಿ, ಹುಡುಗಿ ದೊಡ್ಡದಾಗ್ತದ. ಆಕಿ ಕುಂಡಲಿಯನ್ನ ಹಾಕ್ತಾ ಇದ್ದಾನ ಜ್ಯೋತಿಷಿ, ಶ್ರೇಷ್ಠವಾಗಿರುವಂತ ಜ್ಯೋತಿಷ್ಯ. ನಿಮ್ಮ ಜ್ಯೋತಿಷಿಗಳೆಲ್ಲ ಟಿವಿ ಬಟನ್ ಮುಂಜಾನೆ ಆರು ಎಂಟಕ್ಕೆ ಹೊಡೆದ್ರ ಅಂದ್ರೆ ಹನ್ನೆರಡು ತನ ಬರ್ತಾ. ಈ ಜ್ಯೋತಿಷಿಗಾರರಲ್ಲ. ಯಾರೋ ಒಬ್ರು ಆನಂದ್ ಗುರುಜಿ ಅಂತದಾರ ಅವ್ರು. ಬರೇ ಶೀರಿ ಉಡಿಸೋದು ಹೆಂಗ ಲಕ್ಷ್ಮಿಗೆ ಅನ್ನೋದಕ್ಕನ ಮೊನ್ನೆ ಒಂದ್ ಲಕ್ಷ ತಗೊಂಡನಂತ. ಶೀರಿ ಶೀರಿ ಲಕ್ಷ್ಮಿಗೆ ಉಡಿಸೋದ್ರಿ, ಎಲ್ಲಿ ಹೋಗಿ ತೊಳ್ಕೊಬೇಕು ನೋಡ್ರಿ ನೀವು. ಅಂತಲ್ಲಿ ಕೊಡ್ತಾರ, ನಾವ್ರ ಏನ್ ಮಾಡುದು? ಇಂತಲ್ಲಿ ಕೊಟ್ರಿ ಅಂದ್ರ ನೋಡುಗ ಸಾವಿರ ಮಂದಿ ಅಂತಾರ. ಈಗ ಏನ್ ದಾನ ಮಾಡ್ತಾರಲ್ಲ, ಸಾಮಾನ್ಯರಲ್ಲ ಅವರು. ಟಿವಿ ಬಟನ್ ನೋಡಿದ್ರೆ ಸಾವಿರ ಮಂದಿ ಜ್ಯೋತಿಷಿಗಾರ ಬರ್ತಾರ. ಮಿಸ್ ಕಾಲ್ ಕೊಟ್ರೆ ಗಾಡಿ ನಿಮ್ ಮನೆಗೆ ಬರ್ತಾವ್ರಿ. ಅವ್ರ ಮೈಂಡ್ ಕ್ಯಾಲ್ಕುಲೇಷನ್ ಇರ್ತದಂತ ಬಂದಗಳೇ ಮನಿ ನೋಡ್ತಾರ ಅವ್ರು. ಮಣ್ಣಿನ ಮನಿ ಇತ್ತಂದ್ರ ಹತ್ತು ಸಾವಿರ, ಸಿಮೆಂಟ್ ಇತ್ತಂದ್ರ ಇಪ್ಪತ್ ಸಾವಿರ, ಒಂದ್ ಎರಡ್ ಅಂತಸ್ತಿತ್ತು, ಒಂದ್ ಎರಡ್ ಕಾರ್ ಇದ್ರ ಐವತ್ತು ಸಾವಿರ ರೂಪಾಯಿ ರೀ. ಹೆಚ್ಚಾಕೋತ ಹೋಗತ್ ಕೊಡುದತ್ತೆ. ನಾಲ್ಕು ಮೂಲಿ ಉಪ್ಪಿಡುದು ಗೊತ್ತ? ನಾಲ್ಕು ಮೂಲಿ ಉಪ್ಪಿಡುದ್ರಿ. ಒಂದ್ ನೀರ್ ಆವಿ ಕೊಡ್ತಾರ, ಕೈಯಾಗ ಒಂದು ಸ್ಫಟಿಕ ಮಾಲಾ ಕೊಡ್ತಾರ, ಬಿಲಿಯನ್ ಡಾಲರ್ ಅಂತ ಒಂದು ಕ್ಯಾಲೆಂಡರ್ ಹಾಕಿ ಹೋಗ್ತಾರ, ನೋಡ್ಕೊತ ಕೂಡ್ರ ಅಂತ ಹೇಳಿ. ಅಂತಹ ಜ್ಯೋತಿಷಿಗಾರರಲ್ಲ ಇವ, ಸತ್ಯ ಜ್ಯೋತಿಷಿ. ಆವಾಗಿನ ಕಾಲದಲ್ಲಿ ಎರಡು ರೂಪಾಯಿ ತಗೊಂಡು ಗಣಿತ ಹಾಕಿದ ಅಂದ್ರೆ ಬ್ರಹ್ಮದ ಬದಲು ಮಾಡಕ್ ಬರ್ತಿದ್ದಿಲ್ಲ ಅಂತಹ ಸತ್ಯ ಜ್ಯೋತಿಷಿಗಾರ.
ಹನ್ನೆರಡು ವರ್ಷದ ಮಗಳು ದೊಡ್ಡದಾಗ್ತದ, ಕುಂಡ್ಲಿ ಹಾಕಿ ನೋಡ್ತಾನ, ಉತ್ತರ ಇಷ್ಟು ಬೋರ ಬರ್ತದ, ನೋವಾಗುತ್ತದ. ಯಾವ ಮಗಳು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋದ್ರೆ ಗಂಡ ಮೊದಲ ದಿನ ಹೆಂಡತಿ ಮುಟ್ಟಿದ್ರ ಗಂಡನ ಸಾವು ಮಗಳ ವಿಧಿವೆ ಅಂತ ಬರ್ದಿತ್ರಿ. ಸಾಮಾನ್ಯ ಜ್ಯೋತಿಷಿಗಾರಲ್ಲ, ಬ್ರಹ್ಮದ ಬದಲು ಮಾಡಕ್ ಬರ್ದಾವ. ಎಲ್ಲಾ ಕಲಶಾನ ಮಗಳಿಗೆ ಎಲ್ಲಾ ಧೈರ್ಯವನ್ನ ತುಂಬ್ಯಾನ. ಇದನ್ನ ನೋಡಿದ ತಕ್ಷಣ ನೋವಾಗಿ ಬಿಡುತ್ತೆ ಅವಂಗ. ನುಂಗಾಕತ್ತಿದ ಒಂದ್ ವರ್ಷ, ಎರಡ್ ವರ್ಷ, ಮೂರ್ ವರ್ಷ ನುಂಗಾಕತ್ತಿದ, ಸೊರಕೋಂತ ಬಂದ, ಮಗಳು ಬೆಳ್ಕೋಂತ ಬಂದಳ್ರಿ. ಹದಿನೆಂಟು ವರ್ಷಕ್ಕೆ ಬಂದ. ಆವಾಗ ಮಗಳಂತಾಳಪ್ಪ, ಯಾಕೆ ಚಿಂತೆ ಮಾಡಾಕತ್ತಿ? ಹೆಣ್ಣಂದ್ರು ನಾನೇ, ಗಂಡಂದ್ರು ನಾನೇ, ಈ ಮನಿ ಒಳಗೆ ಏನೆಲ್ಲ ನನಗ್ ಧೈರ್ಯ ಕೊಟ್ಟಿ, ನೀ ಯಾಕೆ ಸೊರಗಾಕತ್ತಿ, ನೀ ಯಾಕೆ ಚಿಂತೆ ಮಾಡಾಕತ್ತಿ, ನೀ ಯಾಕೆ ಸೊರಗಾಕತ್ತಿ ಅಂದ ತಕ್ಷಣಮ್ಮ ನಿನಗ ಸಂಬಂಧಪಟ್ಟ ವಿಷಯ ಅದ ಅದಂದ. ಮತ್ ಗಾಬಲ್ಲಕ್ಕೆ ನನಗ ಸಂಬಂಧಪಟ್ಟ ವಿಷಯ ಅಂದ್ರ ಮೊದಲು ಹೇಳನಿ, ನೀ ಯಾಕೆ ಸೊರಗಾಕತ್ತಿ, ನೀ ಯಾಕೆ ಸಾಯಿಲಾಗಿ ಊಟ ಬಿಟ್ಟ ಅಂದಾಗ ಹೇಳ್ತಾ ಇದ್ದಾನ, ಅಮ್ಮ ನಿನಗ ಸಂಬಂಧದ ನೀ ಎಲ್ಲ ಜಗತ್ತಿನ ತರುಣಿಯರಂತೆ ನೀ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋದೆ ಅಂದ್ರ ಗಂಡ ಮುಟ್ಟಿದ್ರ ಮೊದಲ ದಿನ ಗಂಡನ ಸಾವು ನಿನ್ನ ವಿಧಿವಿ ಅಂತ ಬರದದ ಅಂದ್ರ. ಹುಡುಗಿ ಕಣ್ಣೊಳಗ ನೀರು ಬರಾಕತ್ತಿ, ಧಾರಾಕಾರವಾಗಿ ನೀರು ಬರಾಕತ್ತಿ. ಆದರೂ ತಂದೆ ಹೆಂಗ ಬೆಳೆಸಿದ್ದ ಅಂದ್ರೆ ಎಷ್ಟು ಧೈರ್ಯವನ್ನು ಕೊಟ್ಟಿದ್ದ ಅಂದ್ರೆ ಹೆಣ್ಮಗಳಿಗೆ. ಆ ಹುಡುಗಿ ಅಂತದಪ್ಪ, ಇದು ನನಗ ಸಂಬಂಧಪಟ್ಟದ, ಚಿಂತೆ ಮಾಡಬೇಡ, ನೀ ಆರಾಮಿರು, ನಾ ಎದುರಿಸ್ತೀನಿ ಅಂತೀರ ಅದು ಹುಡುಗಿ. ಆವಾಗ ಅಂತಾಳಪ್ಪ, ಇದನ್ನ ಮೊದಲ ಇನ್ನೊಂದು ಸ್ವಲ್ಪ ದಿನ ನೀ ಮೊದಲು ಹೇಳಿದ್ದೆ ಅಂದ್ರೆ ನಾ ಇದಕ್ಕೆ ಏನಾರ ಉಪಾಯ ಮಾಡ್ತಾ ಇದ್ನಿ. ಅಪಾಯ ಬಂದಾಗ ಉಪಾಯ ಮಾಡ್ತದ ಮನುಷ್ಯ. ಹದಿನಾರು ವರ್ಷದ ಮಾರ್ಕಂಡೆಯ ಆಯುಷ್ಯ ತೀರಿಂದ ಸಾಯ್ತಾನ ಅಂತಂದ್ರೆ ಓಂ ನಮಃ ಶಿವಾಯ ಮಹಾಮಂತ್ರವನ್ನ ತಗೊಂಡು ಲಿಂಗವನ್ನ ತೆಕ್ಕಿ ಹಾಯ್ದಾಗ ಹದಿನಾರು ವರ್ಷ ಹೋಗಿ ನೂರು ವರ್ಷ ಆಯುಷ್ಯ ಪಡ್ಕೊಂಡದ್ದು ನಮ್ಮ ದೇಶದಲ್ಲಿ ಆಗಿ ಹೋಗ್ಯದ ಘಟನೆ. ಸತ್ಯವಾನ ಸಾವಿತ್ರಿ ಮದುವೆ ಮಾಡ್ಕೊಂಡು ಎರಡು ವರ್ಷದಾಗ ಗಂಡ ಸಾಯ್ತಾನ ಅನ್ನೋದು ಗೊತ್ತಿತ್ತು. ಆದ್ರೂ ಕೂಡ ಸತ್ತ ಗಂಡನನ್ನ ಬದುಕಿಸಿಕೊಂಡ ದೇಶ ನಮ್ಮದದ, ನೀ ಚಿಂತೆ ಮಾಡಬೇಡ. ಆಯ್ತು ಅಂತೇಳಿ ಬಹಳ ಧೈರ್ಯ ಬಂತವಾಗ. ಮುಂದ ಅವನ ಚಿಂತೆ ಕಡಿಮೆ ಆತ್ರಿ, ಈಕಿಗೆ ಚಾಲು ಆಯ್ತು. ತಂದಿ ಚಿಂತೆ ಕಡಿಮೆ ಆಯ್ತು, ಮಗಳಿಗೆ ಚಿಂತೆ ಚಾಲು ಆಯ್ತು. ಒಂದು ದಿನ ಬಟ್ಟಿ ತಗೊಂಡು ಸರೋವರದಾಗ ನಾಲ್ಕು ಮಂದಿ ಗೆಳತಿಯರ ಜೊತೆ ಬಟ್ಟಿ ತೊಳಿಲಿಕ್ಕೆ ಹೋದ್ಲು. ಆ ಗೆಳತಿಯರ ಬಟ್ಟಿ ತೊಳ್ಯಾಕತ್ತಿದ್ರು. ಅಪ್ಪನ್ನು ತನ್ನ ಬಟ್ಟಿ ಹಿಂಡ್ಕೊಂಡು ಬಂದ ಮ್ಯಾಲ ನಿಂತಡ್ರಿ.
ಮ್ಯಾಲ ನಿಂತ ಚಿಂತೆ ಮಾಡಾಕತ್ತಿದ್ಲು, ಭಗವಂತ ನನ್ನ ಹಣೆ ಬಾರ ಎಷ್ಟು ಕೆಟ್ಟ ಬರ್ದಿ, ನನ್ನ ಹೆಣ್ ತಂದಿಗೆ ಏನು ಕಷ್ಟ ತಂದಿ, ನಾಳೆ ಇದು ನಮ್ಮ ತಂದಿ ಎಷ್ಟು ನೋವನ್ನು ಅನುಭವಿಸ್ತಾನ, ನಾನು ವಿಧಿವೆಯಾಗಿ ಮನೆಯೊಳಗಿದ್ರ ಅಂತ ಹೇಳಿ ನೋವು ಅನುಭವಿಸ್ಕೋಂತ ಹಳ್ಳ ಒಕ್ಕೋಂತ ನಿಂತಿದ್ಲು. ಮಗ್ಗಲ ದೇಶದ ರಾಜನ ಮಗ ರಾಜಕುಮಾರ ಕುದುರೆ ಮೇಲೆ ಬಂದ್ರಿ. ಅವ ಎಲ್ಲಾ ಕಡೆ ಕನ್ಯಾ ನೋಡ್ಕೋಂತ ಅಲ್ಲಿ ಬಂದ. ಬಂದ ತಕ್ಷಣ ಆ ಹುಡುಗಿ ನೋಡಿದ, ಅವಾಗ ಎಷ್ಟು ಸಂತೋಷ ಆಯ್ತು, ನಾ ಎಲ್ಲಾ ಕಡೆ ಕನ್ಯೆ ನೋಡಿದ್ನಿ, ಎಷ್ಟು ಸುಂದರ ಕನ್ಯೆ ಎಲ್ಲಿಲ್ಲ, ನನ್ನ ಮನಸ್ಸಿಗೆ ಬಂದದಂತ ಆ ಹುಡುಗಿ ಮುಂದೆ ಬಂದ್ ಹೇಳ್ತಾನ, ನೀ ಯಾರ ಮಗಳು, ಇಂಥ ಜ್ಯೋತಿಷಿಗಾರನ ಮಗಳು, ನಾಳೆ ಬಂದು ನಿನ್ನನ್ನು ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ನಿನ್ನ ತಂದೆ ತಾಯಿಗಳಿಗೆ ಹೇಳು ಅಂದ. ಅಲ್ರಿ ಅಲ್ರಿ ಅಂದ್ ಮಾತಾಡಕ್ ಟೈಮ್ ಕೊಡ್ಲಿಲ್ಲ, ನಾಳೆ ಬಂದು ಮದುವೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ. ರಾಜನ ರೀ, ರಾಜಕುಮಾರ ಅವೇನ್ ಎಲ್ಲರ ಒಂದ್ ಎಕರೆ ಎರಡ್ ಎಕರೆ ಅಲ್ಲ ಸಾವಿರ ಎಕರೆ ಮಾಲೀಕ. ಒಂದ್ ವೇಳೆ ಕೊಡದೆ ಹೋದ್ರ ತಂದೆ ತಾಯಿಗಳ ಶಿರಚ್ಛೇದನ ಮಾಡಿ ಮದುವೆ ಮಾಡ್ಕೊಂಡು ಹೋಗುವಂತ ರಾಜಕುಮಾರ ಬೆಳಿಗ್ಗೆ ಬಂದ್ರಿ. ಬೆಳಿಗ್ಗೆ ರಥ ತಗೊಂಡ್ ತಮ್ಮ ಬಂಧು ಬಾಂಧವರನ್ನು ಕರ್ಕೊಂಡು ಬಂದ. ಇಂತ ಒಂದು ಸುಂದರ ಗುಡಿ, ಎಲ್ಲಾ ಸಂಗೀತ ತಗೊಂಡ್ ಬಂದ ಮದುವೆ ಕಾರ್ಯಕ್ರಮ ಚಾಲು ಆಯ್ತು. ಅಪ್ಪ ಹೇಳ್ತಾನ, ಅಪ್ಪ ಅಮ್ಮ ಏನಮಾಯ್ತು ಯಪ್ಪ, ನನಗೆ ಎಲ್ಲಿ ಸಮಯ ಸಿಕ್ಕದ, ನಿಮಗೇನಾರ ಬ್ಯಾಡ ಅಂದ್ರ ಅವ್ ಶಿರಚ್ಛೇದನ ಮಾಡ್ತಾನ, ಬ್ಯಾಡ ಅವಂದ ಕತಿ ಮುಗದಂಗೈತ್, ನಾನಾರ ಏನ್ ಮಾಡ್ಲಿ ಅಂದ್ರಿ ಮಗಳು. ನಡೀತಿ ಮದ್ವಿ ಕಾರ್ಯಕ್ರಮ ನಡೀತಿ. ಒಂದ್ ಮುಂಜಾನೆಯಿಂದ ಎಲ್ಲಾ ನಡೀತಿ, ಎಲ್ಲಾ ಮಹಾತ್ಮರು ಸಂತರು ರಾಜ ಎಲ್ಲಾರನ್ನೂ ಕರೆಸಿದ್ದ. ಎರಡು ಗಂಟೆ ಆಗಿತ್ರಿ, ಊಟ ಇಲ್ಲದ ನಿಂತಿದ್ಲು. ಮೊದಲೇ ಚಿಂತೆ ಚಾಲು ಆಗ್ಯದ, ನಾಳೆಗೆ ನಾ ವಿಧಿವಿ ಆಗ್ತೀನಿ, ನನ್ನ ಗಂಡ ಸಾಯ್ತಾನ ಅಂತ ಚಿಂತೆ ಮಾಡ್ಕೊಂತ ನಿಂತಿದ್ದಳ್ರಿ. ಎರಡು ಗಂಟೆ ಅಕ್ಷಿತಾ ಹೋಗಿ ಅವರು ಸಾಲಕ ರಾಜನ ಮದುವೆ ಅಂದ್ರೆ ಸುಮ್ಮನನ್ರಿ, ಬರಾವ್ರು ಬರಾವ್ರು ಅಕ್ಕಿ ಕಾಳು ಒಕ್ಕೋತ ಬರಾವ್ರು. ಬಂದ ಒಬ್ಬಾಕಿ ಅಜ್ಜಿ ಬಂದಳ್ರಿ, ಹೆಸರು ಹೇಳುವ ಗಂಡಂದು. ಎಂತಾದ್ರಿ ದುಃಖ ಒಳಗದ, ಎಲ್ಲಾ ಸಂತೋಷ ಇದ್ದಾಗ ಹೇಳುದು ಬ್ಯಾರೆ, ಹೆಸರು ಹೇಳು ಒಂದ್ ವೇಳೆ ಹೆಸರು ಹೇಳಿದ ವಡಪ ಇಟ್ಟು ಹೇಳು ಅಂದ್ರು. ನೀವು ಹೇಳ್ತಿರ್ತೀರ ಲಗ್ನದಾಗ ಹೇಳ್ತಿರಿಲ್ರಿ, ಎಲ್ಲಾ ಹೆಣ್ಮಕ್ಳು ಎಲ್ಲಾ ವಡಪನ ಹೋಗ್ಯಾವ. ಆಕೆ ಹೇಳಿದ್ಲು ಜಲಮ ಸಾಕಾಗಿತ್ತು, ಹೊಟ್ಟಿಗೆ ಊಟಿಲ್ಲ ನೀರಿಲ್ಲ, ಮರುದಿನ ಗಂಡ ಸಾವ್ತಾನ ಅಂತೇಳಿ ಬ್ರಹ್ಮ ಬರಾದ. ಅವಾಗ ಹೇಳ್ತಾಳೆ ಹೆಣ್ಮಗಳು, ಆಂಧ್ರದಾಗಿರೋದು ಹೈದರಾಬಾದ, ಕರ್ನಾಟಕದಾಗಿರೋದು ಹುಮನಾಬಾದ, ನನ್ನ ಗಂಡನ ಹೆಸರು ಕೇಳೋರು ಪೂರವಾದ. ಮುದಿಕೆತ್ತಿ ಯಾಕಾರ ಕೇಳಿದ್ನ ಯವ್ವ, ಮತ್ ಜನ್ಮನ ಸಾಕಾದಾಗ ಏನ್ ಮಾಡುದ್ರಿ, ಎಷ್ಟು ಧೈರ್ಯ ನೋಡು. ಆಯ್ತ್ರಿ ಮದುವೆ ಆಯ್ತು, ಕರ್ಕೊಂಡು ಹೋದ. ಹೋಗಿ ಹುಣ್ಣಿಮೆಯ ದಿವಸ ಅವಾಗ ದಿನಗಳನ್ನ ನೋಡ್ತಾ ಇದ್ರು, ಜ್ಯೋತಿಷ್ಯರನ್ನ ಬ್ರಾಹ್ಮಣರನ್ನ ಗುರುಗಳನ್ನ ಕೇಳಿ ಕರ್ಕೊಂಡು ಹೋಗ್ತಿದ್ರು. ಹುಣ್ಣಿಮೆಯ ದಿನ ಕರ್ಕೊಂಡು ಹೋದ. ಹನ್ನೊಂದು ಗಂಟೆ ಎಲ್ಲಾ ವ್ಯವಸ್ಥೆ ಮಾಡಿದ್ರು. ರಾಜ ನಮಗ ರಾಜಕುಮಾರ ರೋಮಿಗೆ ಬಂದ, ಶಯನ ಮಂದಿರಕ್ಕೆ ಬಂದ. ಬಂದಿನ ಹೆಂಡತಿನ ಹಿಂಗ ಮುಟ್ಟಬೇಕನ್ ಹೊಡೆದ ಹೆಂಡತಿ ಹೇಳಿದಳು, ನೋಡ್ರಿ ನಾವೊಂದು ವರ ಒಂದು ವ್ರತವನ್ನ ಹಿಡ್ದೇನಿ, ಒಂದು ತಿಂಗಳ ನೀವು ನನ್ನನ್ನ ಮುಟ್ಟಂಗಿಲ್ಲ.
ಅವ ಅಂದ, ಆಯ್ತು ನನ್ನ ಹೆಂಡತಿ ರಾಜ್ಯದ ಅಭಿವೃದ್ಧಿಗೋಸ್ಕರ ನೀವು ವ್ರತ ಮಾಡ್ತೀನಿ ಅಂದ್ರೆ ಸಂತೋಷ ಆಯ್ತು ಅಂತ ಮಲ್ಕೊಂಡ್ರೆ. ಹೆಣ್ಮಗಳಿಗೆ ಚಿಂತೆ ಚಾಲ ಆಯ್ತು. ಮತ್ ಮುಂದ್ ನಾ ಏನ್ ಹೇಳಿ ಒಂದು ತಿಂಗಳಾಗ ನಾ ಏನ್ ಹೇಳ್ಬೇಕು, ಭಗವಂತ ಎಂತದ ತಂದಿ ಅಂತೇಳಿ ಮಹಲ್ನಾಗಿದ್ದ ಹೊರಗೆ ಬಂದು ಹುಣ್ಣಿಮೆಯ ಚಂದ್ರ ಹನ್ನೊಂದು ಗಂಟೆ ಸಮಯ ಹೊರಗೆ ನಿಂತ್ಲು. ಹನ್ನೊಂದು ಹನ್ನೆರಡು ಗಂಟೆ ಸಮಯ ಆಗಿತ್ತು. ಮಗ್ಗಲ ಹಳ್ಳಿಯಿಂದ ಒಬ್ಬ ಕೊರವಿ ಹೆಣ್ಮಗಳು ಬಂದಳು. ನಾಲ್ಕು ಮಕ್ಕಳು, ಒಂದ್ ಈಟು ಒಂದ್ ಈಟು ಈಟು ಎಳ್ಕೋಂತ ಮೈ ಒಳಗ ಬಟ್ಟಿಲ್ಲ, ಒಂದು ಬಗಲಾಗ ಎತ್ಕೊಂಡಾಳ, ಒಂದು ಕೆಳಗ ಎಳ್ಕೋಂತ ಬಂದು ಅಳಾಕತ್ತಿದ್ದು. ಅಮ್ಮ ನನಗ ಊಟ, ಅಮ್ಮ ನನಗ ಹಾಲು ಹಣ್ಣು ಅಂತ ಹೇಳಿ ಅಳ್ತಿದ್ದು. ಅಳ್ಕೋಂತ ಬಂದ ನಾಲ್ಕೈದು ಕಿಲೋಮೀಟರ್ ಸಾಯುವಷ್ಟು ಹಸಿವೆ ಆಗ್ಯದ, ಸಾಯುವಷ್ಟು ಹಸಿವೆ ಆಗ್ಯದ. ಆವಾಗ ಏನಾಯ್ತು ಅಂತ ಕೇಳಿದ್ರ ಆ ಒಂದು ಕೂಸ ಸತ್ತು ಹೋಗ್ತಿತ್ತು. ಎದಿ ಮ್ಯಾಲ ಹಾಕೊಂಡ ಹಾಲಿಲ್ಲ ಎದೆಯಲ್ಲಿ. ಏನ್ ಮಾಡ್ಲಿ ಭಗವಂತ, ಇವತ್ ಇವತ್ತೊಂದು ದಿನ ದಾಟಿದ್ರ ಮುಂಜಾನೆ ನಾಲ್ಕು ಮನೆ ಭಿಕ್ಷಾ ಬೇಡ ನಿಮಗ ಅನ್ನ ಕೊಡಿಸ್ತೀನಿ ತಡ್ರಿ ತಡ್ರಿ ಅಂದ್ರ ಅವಕ್ಕೇನು ಗೊತ್ತಾಗ್ತದ್ರಿ. ಬಂದು ಬರಗೋಡದ ಏನಾಗಿತ್ತು ಅಂದ್ರ ಹುಡುಗರು ಚೀರ್ಯಾಡಕತ್ತಿದ್ದು. ಈ ಹೊತ್ನ್ಯಾಗ ಯಾರನ್ನ ಕೇಳಿ ಅಂತ ಅರಮನೆ ಮುಂದ್ ಹೊಂಟಿದ್ದು, ಮ್ಯಾಲ ನಿಂತಿದ್ದಡ್ರಿ ಜ್ಯೋತಿಷ್ಯನ ಮಗಳು ನಿಂತಿದ್ದು. ಎಷ್ಟು ಸಂತೋಷ ಆಯ್ತು, ರಾತ್ರಿ ನನ್ನ ಮಗ ಸತ್ತು ಹೊಕ್ಕಿತ್ತು ಯವ್ವಾ ಭಿಕ್ಷಾಂದೇಹಿ ಅಂದ್ರ. ಭಿಕ್ಷಾಂದೇಹಿ ಅಂದ್ಗಳ ಹೆಣ್ಮಗಳಿಗೆ ಇಷ್ಟ ಆನಂದ ಆಯ್ತು. ಒಳಗ್ ಹೋದ್ಲು, ಹಾಲು ತಗೊಂಡ್ಲು, ಹಣ್ಣು ತಗೊಂಡ್ಲು, ಒಂದಿಟ್ಟು ಅನ್ನ ತಗೊಂಡ್ಲು, ಬಂದ್ಲು, ನಾಲ್ಕು ಮಕ್ಕಳಿಗೆ ಹಣ್ಣು ಕೊಟ್ಲು, ಹಾಲು ಕೊಟ್ಲು, ಏನೆಲ್ಲಾ ಕೊಟ್ಟ ಅವಕ್ಕೆ ಉಪಚಾರ ಮಾಡಿ ತಾಯಿಯ ಸೀರೆ ಹರಿದಿತ್ತು, ಒಂದು ನೂರು ತುಕುಡಿ ಸೀರೆ ಹರಿದಿತ್ತು. ಒಳಗ್ ಹೋದ್ಲು, ಒಂದ್ ರೇಷ್ಮಿ ಮಡಿ ತಂದ ಆ ಬಟ್ಟಿ ತೆಗೆದಕ್ಕೆ ಸೀರೆ ಉಡಿಸಿ ನಾಲ್ಕು ಮಕ್ಕಳಿಗೆ ಹಾಲು ಅನ್ನ ಕೊಟ್ಟು ನೀರು ಕುಡಿಸಿ ಮತ್ತೆ ಹೇಳ್ತಾಳ ಒಂದು ಮಾತ, ಯವ್ವ ಮತ್ತೆ ಏನಾರ ನಿಮಗ ಕಡಿಮೆ ಇತ್ತಂದ್ರ ನಾಳೆಗೆ ಬರ್ರಿ, ಬಂದು ಒಯ್ರಿ ಅಂತ ಹೇಳಿದ್ರು. ಆಯ್ತು ಅಂತ ಹೇಳಿ ತಳಗ ತಿನ್ನಾಕತ್ತಿದ್ದು. ಎರಡು ಮೆಟ್ಟಿಲ ಮ್ಯಾಲ ಹತ್ತಿದ್ಲು ಹೆಣ್ಮಗಳು. ರಾಜಕುಮಾರನ ಹೆಂಡತಿ ಮ್ಯಾಲ ಹತ್ತಿದ್ಲು, ತಳಗ ನಿಂತಿದ್ಲು ಹೆಣ್ಮಗಳು. ಹೇಳ್ತಾ ಇದ್ದಾಳ, ಆಶೀರ್ವಾದ ನೋಡ್ರಿ ಎಷ್ಟು ದೊಡ್ಡದಿರ್ತದ. ರಾತ್ರಿ ಹನ್ನೆರಡು ಗಂಟೆಗೆ ಇದುವರೆಗೆ ನಾನು ಯಾರು ಮನೆಗೆ ಭಿಕ್ಷೆಗೆ ಹೋಗಿಲ್ಲ, ನಿನ್ನ ಮನೆ ಮುಂದೆ ಭಿಕ್ಷೆಗೆ ಬಂದಿದ್ನಿ, ನನ್ನ ನಾಲ್ಕು ಮಕ್ಕಳಿಗೆ ಅನ್ನ ಕೊಟ್ಟು ನೀರು ಕೊಟ್ಟು ಹಾಲು ಕೊಟ್ಟು ನನ್ನ ಮಕ್ಕಳ ಪ್ರಾಣ ಉಳಿಸಿದಿ. ನನಗ್ ಬಟ್ಟೆ ಹರಿದು ಹೋಗಿತ್ತು, ಹತ್ತು ವರ್ಷ ಆಗಿತ್ತು ನಾವು ಹೊಸ ಬಟ್ಟೆ ಹಾಕೊಂಡಿದ್ದಿಲ್ಲ, ನನಗ ರೇಷ್ಮಿ ಸೀರೆಯನ್ನ ಕೊಟ್ಟೆವ, ಇದು ಸಣ್ಣ ಉಪಕಾರ ಅಲ್ಲ. ನೀನು ನನ್ನಂತೆ ನಾಲ್ಕು ಮಕ್ಕಳಲ್ಲ ಎಂಟು ಮಕ್ಕಳ ತಾಯಿಯಾಗಿ ನೀವು ಗಂಡ ಹೆಂಡತಿ ನೂರು ವರ್ಷ ಬದುಕ್ರಿ ಅಂತ ಕೆಳಗೆ ನಿಂತ ಆಶೀರ್ವಾದ ಮಾಡ್ಯಾರ.
ಹೆಂಗಾಗಿರ್ಬಾರ್ದ್ರಿ? ತಿರುಗಿ ನೋಡ್ತಾಳೆ, ಇದು ಸಾಮಾನ್ಯವಾಗಿರುವಂತ ಆಶೀರ್ವಾದ ಅಲ್ಲ, ಯಾರಿರ್ಬೇಕು ಅಂತ ತಿರುಗಿ ನೋಡ್ತಾಳ. ತಿರುಗಿ ನೋಡಿದ ತಕ್ಷಣ ಅಲ್ಲಿ ಕೊರವಿ ಇದ್ದಿದ್ದಿಲ್ಲ, ಭಿಕ್ಷುಕಿ ಇದ್ದಿದ್ದಿಲ್ಲ, ಸಾಕ್ಷಾತ್ ಕೈಲಾಸವಾಸಿಯಾಗಿರುವಂತಹ ಪರಮೇಶ್ವರನ ಹೆಂಡತಿ ಪಾರ್ವತಿ ಆರು ವೇಷವನ್ನು ಹಾಕೊಂಡು ಪರೀಕ್ಷೆಗೆ ಬಂದಿದ್ಲು. ಸಾಮಾನ್ಯರಿಂದ ಆಯುಷ್ ವೃದ್ಧಿ ಮಾಡುವಂತ ಶಕ್ತಿ ಇಲ್ಲ. ಎಷ್ಟು ಸಂತೋಷ ಆಯ್ತು, ಅದೃಶ್ಯ ಆಗಿ ಹೋಗಿಬಿಟ್ಲು. ಸೀದಾ ಮ್ಯಾಲ್ ಹೋದಳ್ರಿ. ಮ್ಯಾಲ ಹೋಗಿ ರಾಜ ಹೇಳ್ತಾಳ, ಗಂಡಗ್ರಿ ಅನ್, ಯಾಕ ಅನ್ನೋ, ನನ್ನ ಮುಟ್ಟಬಹುದು ನೀವು ಅಲ್ಲ, ಒಂದ್ ತಿಂಗಳು ವೃತ ಅಂದೆಲ್ಲ ಮುಗಿತ್ರಿ ಅಂದ. ಆವಾಗ ಗಂಡ ಹೆಂಡತಿ ಕೂಡಿ ಏಳೆಂಟು ಮಕ್ಕಳನ್ನ ಪಡೆದು ನೂರು ವರ್ಷ ಬದುಕಿದ್ರು ಅಂತ ಬರ್ತದ. ಇದು ಎದರ ಪುಣ್ಯ ಅಂದ್ರೆ, ತಂದೆ ಸಾಕಿದ್ರ ಮಕ್ಕಳನ್ನ ಹಂಗೆ ಬೆಳೆಸಬೇಕು ಧೈರ್ಯ, ತಾಯಿ ಸಾಕಿದ್ರೆ ಹಂಗೆ ಮಕ್ಕಳನ್ನ ಬೆಳೆಸಬೇಕು. ಅದಕ್ಕೆ ಗುರುವಿನ ಬಲ ಮತ್ತು ದಾನದ ಫಲ ಏನಂದ್ರೆ ಆಯುಷ್ಯನ್ನೇ ಗೆಲ್ಲುವಂತ ಮಹಾನ್ ಶಕ್ತಿ ಅದರಿ. ಅದಕ್ಕ ಯಾರೋ ಒಬ್ಬ ತಾಯಿರಿ, ಹೆಣ್ಮಗಳು, ಹದಿನೆಂಟು ವರ್ಷಕ್ ಬಂದಿದ್ಲು ಮಗಳು. ಯವ್ವ, ಇನ್ನು ಮದ್ವಿ ಮಾಡಿ ಕೊಡ್ತೀವಿ ನಿನಗ, ಮದ್ವಿ ಮಾಡಿ ಕೊಡ್ತೀವಿ, ಗಂಡನ ಮನಿಗ್ ಹೊಕ್ಕಿ ರೊಟ್ಟಿ ಮಾಡಾಕ್ ಕಲ್ಕೋ ಅಂದ್ಲತ್ರಿ. ರೊಟ್ಟಿ ಮಾಡಾಕ್ ಕಲ್ಕೋ ಅನ್ನುವತ್ಲೆ ಆಕೆ ಅಂದ್ಲತ್ರಿ, ಅಲ್ಲೇ ಮಾಡ್ತೀನಿ ಅಂದ್ರೆ ಆಕಿ. ಎಲ್ರಿ? ಗಂಡನ ಮನ್ಯಾಗ. ಅನ್ನಾರ ಮಾಡುದು ಕಲ್ಕೋ, ಅಲ್ಲೇ ಮಾಡ್ತೀನಿ ಅಂದ್ರ. ನಿನ್ನ ಬಾಯಾಗ ಮಣ್ಣು ಹೋಗ್ಲಿ, ಚಲೋ ಆತ್ ಹೋಗಂದ. ತಂದೆ ತಾಯಿಗಳ ಮಾತುಗಳನ್ನು ಕೇಳ್ಬೇಕು ಅಂತಿರ್ತಾರ. ಹುಡುಗ ದಾರಿ ತಪ್ಪಾಕೈತಿ, ಏ ತಮ್ಮ ದಾರಿ ಬಿಡಾಕತ್ತಿ, ತಿದ್ದುಕೋಬೇಕು ಮನುಷ್ಯ ಅಕ್ಕ ನಾವ್, ಹೌದಿಲ್ರಿ? ಮಗಳು ಕೇಳ್ಬೇಕು, ಕೇಳಲಿಲ್ಲ ಅಂದ್ರ ಅಪಹಾಸ್ಯ ಕೀಡಾಗ್ತಾಳ. ತಾಯಿ ಮಾತು ಕೇಳಲಿಲ್ಲ ಮುಂದ್ ಏನ್ರಿ, ಒಂದ್ ವರ ಬಂತು, ಒಂದ್ ಹತ್ತೊಲಿ ಬಂಗಾರ, ಒಂದ್ ಹತ್ತು ಲಕ್ಷ ರೂಪಾಯಿ, ರಾಜ ರಾಣಿ ಕಾಟ ತಿಜೋರಿ, ಒಂದ್ ಲಕ್ಷ ರೂಪಾಯಿ ಎಲ್ಲಾ ನೆಟ್ಟು ಕಟ್ಕೊಂಡು ಮದುವೆ ಆಯ್ತ್ರಿ. ಮದುವೆ ಆಗಿ ಏನಾಯ್ತು ಅಂದ್ರೆ ಒಟ್ಟು ಸಾಮಾನು ಗಾಡ್ಯಾಗ ಹೇರ್ಕೊಂಡು ಗಂಡನ ಮನಿಗ್ ಹೊಂಟಳ್ರಿ ಹುಡುಗಿ. ಡ್ಯಾಡಿ ಟಾಟಾ ಅಂದ್ರ ಗಂಡನ ಮನಿಗ್ ಹೋಗೋದು. ಮೊದಲು ಅಳ್ತಿದ್ವಿ, ಏನ್ ಅಳಂಗಿಲ್ಲ ಏನಿಲ್ಲ. ಡ್ಯಾಡಿ ಟಾಟಾ. ಅವ್ ತಂದೆ ಅಂದ, ಹೋಗವ್ವ ಇತ್ತಾಗ ಮುಖ ಮಾಡಿ ನೋಡ್ಬೇಡ, ನನ್ನ ತಲಿ ಸಪಾಟ್ ಆಗ್ಯದ, ಇಪ್ಪತ್ ಲಕ್ಷ ರೂಪಾಯಿ ಆಗ್ಯದ. ಹೋದಳು ತವ್ರ ಮನೆಗೆ ಹೋದ್ಲು. ಅವರು ಅಟ್ ಬೇಷಿದ್ ದೊಡ್ಡ ಟಿವಿ ಹಾಕಿದ್ರು. ಮುಂಜಾನೆ ಎಂಟಕ್ ಕೇಳುದು, ಸ್ನಾನ ಮಾಡೋದು, ಗಾವ್ ಹಂಗ ಒಂದ್ ತಾಟ್ ಉಂಡು ಟಿವಿ ಮುಂದ್ ಕುಂದ್ರಾಕತ್ತಿದ್ರಿ. ಒಂದ್ ದಿನ ಹೋತ್, ಎರಡು ದಿನ ಹೋತ್, ಅತ್ತಿ ಹೊಟ್ಯಾಗ ಬೆಂಕಿ ಗೊಜ್ಜಿದಂಗ ಆತ್ರಿ.
ಅತ್ತಿ ಅಂದ್ರ ಸುಮ್ಮನ ಅಲ್ಲ, ಐವತ್ತು ವರ್ಷ ಕತ್ತಿಗೈತಿ, ಹತ್ತ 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 ಅತ್ತಿ ಆಗಿರ್ತಾವಂತ. ನೀವ್ ಒಮ್ಮೆಗೆ ಚಾವಿ ಕೊಡಂದ್ರ ಹೆಂಗ್ರಿ? ನೋಡಿಲ್ ಒಂದ್ ದಿನ ಯಾರ್ದಾರ ಏನಾರ ಅಂತೀಯ, ಸೂಟ್ ಕೇಸ್ ನಾನು ಬಟ್ಟಿನ ತೆಗ್ದಿಲ್ರಿ ಇನ್ನ. ಏನಾರ ಅಂದ್ರ ರೊಕ್ಕ ಸಹಿತ ಬೇಡ, ಬಸ್ಸಿಗೆ ಟಿಕೆಟ್ ಇಲ್ಲ, ಆಧಾರ್ ಕಾರ್ಡ್ ಒಂದಿದ್ರ ಸಾಕು, ಇದ್ರ ಬಾಯಾಗ ಮಣ್ಣುಗ್ಲಿ ಏನ್ ಮಾಡ್ಲೇವ. ಹೋತ್ರಿ ಒಂದ್ ದಿನ, ಎರಡ್ ದಿನ, ನಾಲ್ಕು ದಿನ, ಎಂಟು ದಿನ ಹೋತ್ರಿ ಸುಮ್ಮ ಆದ್ಲ ಹತ್ತಿ. ಒಂಬತ್ತನೇ ದಿನಕ್ಕೆ ಏನಾಯ್ತಂದ್ರ ಬೀಗರು ಬಂದ್ರ ಒಂದ್ ಐದಾರು ಮಂದಿ. ಬೀಗರು ಬಂದ ತಕ್ಷಣ ಅದ್ ರೈತರ ಮನಿ ರೀ, ಒಂದ್ ಚರಗಿ ತಗೊಂಡ್ ಹಾಲ್ ಹಿಂಡಾಕಂತ ಬಂದ್ಲೈಕ್. ಹಾಲ್ ಹಿಂಡಾಕಂತ ಬಂದು ಇನ್ನ ಹಾಲ್ ಹಿಂಡಕ್ ನೋಡಿದ ಅವ್ರು ಬೀಗರು ಬಂದ್ರ ಬರ್ರಿ ಬರ್ರಿ ಅಂತ ಒಳಗ್ ಕುಂದ್ರಸಿದ್ರ ಚಾ ಮಾಡ್ಬೇಕಲ್ರಿ. ಚಾ ಮಾಡ್ಬೇಕು ಅನ್ಕೊಡ್ದ ಮತ್ ಇಲ್ಲಿ ಸೊಸಿ ಕೂತಾಳಲ್ರಿ ಇಲ್ಲಿ. ಮತ್ತ ಅತ್ತಿ ಅಧಿಕಾರ ಚಾಲೂ ಆತ್ ನೋಡ, ಏಯ್ ಬಾಯಿಲಿ ಹೇಳ ಮ್ಯಾಕಂದ್ರ ಹ್ಞೂನ್ರಿ ಅಂತ ಎದ್ದು ಬಂದಳ್ರಿ. ಚರಗಿ ತಗೋ ಇದನ್ನ ಹಾಲ್ ಹಿಂಡು ಅಂದ್ರ. ಹಾಲ್ ಹಿಂಡ ಅಂದ್ರ ಆಕಿ ಹಾಲು ಎಲ್ಲಿಂದ ಬರುತ್ತದೆ ಅಂದ್ರೆ ಪಾಕೀಟಿನಿಂದ ಬರುತ್ತದೆ ಅನ್ನೋ ಹೆಣ್ಮಗಳ ಆಕಿ ಗೊತ್ತಾ ಇಲ್ಲ ಅನ್ನೋದ್ಲೆ ತಗೊಂಡ್ಲು ಒದ್ದಾಡೆ, ನಾ ಪಾಕೀಟಿನಿಂದ ಬರುದಿಲ್ಲ, ಏಯ್ ಮಂಗ್ಯ ಅಲ್ಲಿ ಎಮ್ಮೆ ತಿಳ್ಕೊ ಅಂದಳ್ರಿ. ಚರಗಿ ಕೊಟ್ಲು. ಕೊಟ್ಟ ತಕ್ಷಣ ಹೆಂಗ್ ಹಿಂಡುದ್ರಿ ಅನ್ಲಕ್ ಮತ್ತ ಆಗ್ತಿರಿ ಅದು ಎಮ್ಮೆ ದುಬ್ಬದ ಮೇಲೆ ಕುಂತ ಹಿಂಡೋದು ಅಂದ್ರ ಕರೆ ಇರ್ಬೇಕಂತ ತಿಳ್ಕೊಂಡ್ರಿ. ಅನಗೋಡದ ಚರಗಿ ತಗೊಂಡ್ಲು, ಚರಗಿ ಮ್ಯಾಲ ಬೆಣ್ಣೆ ಹಚ್ಚಿದಳು. ಆ ಸ್ತನಗಳಿಗೆ ಹಚ್ಚಾಕಂತ ಬೆಣ್ಣೆ ಹಚ್ಚಿದ್ಲು. ಅತ್ತಿಯವ್ರ ಈ ಬೆಣ್ಣೆ ಎದಕ್ ಹಚ್ಚಿರಿ ಅನ್ಲಕ್, ಇದು ಜೋಕುಮಾರ್ನ ಗತೆ ಬಾಯಿಗೆ ಒರೆಸ್ಕೊಳಕ ಅಂದ್ರ ಕರೇನ ಇರ್ಬೇಕತ್ತಿ. ಬೆಣ್ಣಿ ತಗೊಂಡ್ ಹಿಂಗ್ ಬಾಯಿಗೆ ಒರೆಸ್ಕೊಂಡ ಅಗದಿ ಮತ್ತೇನೈತಿ ಕೊಳ್ಳ ಒಂದ್ ಕಿಲೋ ಬಂಗಾರ, ಪಾರ್ವತಿ ಅವತಾರ, ಇನ್ನ ರೇಷ್ಮೆ ಸೀರೆ ಅವ್ ಹಂಗ ಇದ್ರ ಹಗಾರ್ಕ ಹೋದ ದೊಡ್ಡ ಸಾಂಗ್ಲಿ ಎಮ್ರಿ ಒಂದ್ ಎಂಬತ್ ಸಾವಿರ ರೂಪಾಯಿದ್ ಕಟ್ಟಿದ್ರತ್ತ ಮುಖ ಮಾಡಿ ಸಣ್ಣ ದಾರ ಹಚ್ಚಿದ್ರ ಅದಕ್ಕ. ಈಕ ಏನ್ ಮಾಡಿದ್ಲು, ಮ್ಯಾಲ ಕುಂದ್ರ ಅನ್ನೋದ್ಲೆ ಠಣ್ ಅಂತ ಅದ್ರ ಮ್ಯಾಲ ಜಗದ ಕೂತಳ್ರಿ. ಎಮ್ಮಿ ಮ್ಯಾಲ ಕೂತ್ಲು. ಆದ ಗಾಬಾಗಿ ಅದ್ ಕಣ್ಣಿ ಹರ್ಕೊಂಡ್ ಹೊಂಟ್ತ್ರಿ. ಮ್ಯಾಲ ಕೂತಿದ್ಲು ಹಿಂಗ ಮ್ಯಾಲ ಕುಂತಿದ್ಲು. ಓಣಿ ಹಿಡದ ಹೊಂಟ್ತ್ರಿ ಅದು. ಓಣಿ ಹಿಡ್ದ ಹೊಂಡ್ತಿ ಹೊಂಟತಿ ಅದು ಎಮ್ಮಿಗೆ ಗಟ್ರ ಕಂಡ್ರ ಪಂಚ ಪ್ರಾಣ ಅಂತ್ರಿ ಅದ. ಎಮ್ಮಿಗೆ ನೀವು ಬೇಕಾಗ್ದಿರ ಗಟ್ರ ಕಂಡತಿ ಅಂದ್ರೆ ಪಂಚ ಪ್ರಾಣ ಅದಕ್ಕೆ. ಮುಂದಕತ ಹೋಗಿ ದೊಡ್ಡ ಗಟ್ರನ್ಯಾಗ ಬೆತ್ತ ಹೋಗಿ ಮ್ಯಾಲ ಕೂತಿದ್ದಾರ ಆರಾಮ್ ಅನ್ಕೋಡ್. ಓಣ್ಯಾನ ಮಂದಿ ಬೆನ್ನ ಹತ್ತಿದ್ರು. ಇದ್ರ ಬಾಯಾಗ ಮಣ್ಣು ಹೋಗ್ಲಿ, ಮೊನ್ನೆ ವರದಕ್ಷಿಣೆ ರಗಡ್ ತಂದದ, ರೊಕ್ಕ ರಗಡ್ ಕೊಟ್ಟಾಳ, ಬಾಳ ಶಾಣೆ ಹಾಕ್ಯದಾಳ ಅಂತ, ಇದ್ ಯಾಕೆ ಎಮ್ಮಿ ಮ್ಯಾಲ ಕುಂತದ ಅಂತ ಹೇಳಿ ಹೋಗಿ ಮಗ್ಳು ನಿಲ್ತಾರ್ರಿ ಮಂದಿ. ಅದ್ರಾಗ ಒಬ್ಬ ಕೇಳೇ ಬಿಟ್ಟಳ ಧೈರ್ಯದಿಂದ, ಏನ ಮೊನ್ನೆ ವರದಕ್ಷಿಣೆ ರಗಡ್ ಕೊಟ್ಟಿ, ಬಂಗಾರ ತಂದಿ, ಮತ್ತ ಬಾಳ ಶಾಣೆ ಹಾಕದಿ, ಬಾಳ ಸಾಲಿನೂ ಕಲ್ತಿ ಅಂತ, ನಿನ್ನ ಬಾಯಾಗ ಮಣ್ಣು ಹೋಗ್ಲಿ, ಎಮ್ಮಿ ಮೇಲೆ ಯಾಕೆ ಕೂತಿ, ಎಟ್ಟರ ಸಾಲಿ ಕಲ್ತಿ ನೀನು ಅಂತೇಳಿ ಅನ್ನುವತ್ಲೆ ಆಯ್ಕೆ ಅಂದು ಎಮ್ಮೆ ಕಲ್ತನಿ ಎಮ್ಮೆ ಅನ್ನತ್ ಮ್ಯಾಲ ಕೂತ್.
ಬಾಯಾಗ ಬಂದ್ ಅದಕ್ಕ ನಿಮ್ಮ ಅತ್ತಿ ನಿನ್ನ ಎಮ್ಮೆ ಮ್ಯಾಲ ಕೊಡಿಸ್ಯಾಳ. ಅದಕ್ ನೀವು ನೆನಪಿನಾಗ ಇಟ್ಕೋಕ್, ಎಂ ಎ ಅರ ಕಲೀರಿ, ಬಿ ಎಡ್ ಕಲೀರಿ, ಏನಾರ ಕಲೀರಿ, ಅದು ದೊಡ್ಡದಲ್ಲ. ತಂದೆ ತಾಯಿಯ ಸಂಸ್ಕಾರ ನೀವು ಕಲಿತ್ರಿ ಅಂದ್ರೆ ಏನಾಗ್ತದ ಅಂದ್ರ ನಿಮ್ಮ ಜನ್ಮ ಪಾವನ ಆಗ್ತದ. ಯಾರ ತಂದೆ ತಾಯಿ ಮಾತುಗಳು ಕೇಳಂಗಿಲ್ಲಲ್ಲ ಅವ್ರ ಜೀವನ ಏನಾಗ್ತದ ಅಂದ್ರ ಅಪಹಾಸ್ಯ ಆಗಿ ಹೋಗ್ತದ. ಅದಕ್ಕ ತಂದೆ ತಾಯಿ ನೋಡ್ರಿ, ತಂದೆ ತಾಯಿಗೆ ಎಂಟು ಮಂದಿ ಮಕ್ಕಳಿದ್ರು ಕೂಡ ಏನ್ ಎಂಟು ಮಂದಿ ಮಕ್ಕಳನ್ನ ತಮ್ಮ ಬಾಯಾಗ ತುತ್ತು ಅವ್ರ ಬಾಯಾಗ ಹಾಕಿ ಉಣಿಸೆ ಬೆಳೆಸಿರ್ತಾರ. ಅವು ಮುಪ್ಪಾವಸ್ಥೆಗೆ ಬಂದು ಅಂದ್ರೆ ಎಂಟು ಮಂದಿ ಮಕ್ಕಳಿದ್ರು ಕೂಡ ಆ ಎರಡು ತಂದೆ ತಾಯಿಗಳನ್ನ ನೋಡ್ಕೋಬೇಕಾದ್ರ ಬಹಳ ಗೋಳಾಗಕತ್ತದ ಇವತ್. ಅದಕ್ಕ ತಂದೆ ತಾಯಿಗಳಂತಂದ್ರೆ ಅವು ಸಾಕ್ಷಾತ್ ದೇವ್ರದ ಈ ಭೂಮಿಗೆ ನಮಗ್ ಜನ್ಮ ಕೊಟ್ಟಂತವ್ರು. ಎರಡನೇದ್ ಯಾರಪ್ಪ ಅಂದ್ರ ಸದ್ಗುರುಗಳದಾರ. ತಂದೆ ತಾಯಿಗಳ ಸೇವಾ ಮಾಡ್ರ. ಅಪ್ಪ ಅವ್ರ ಅದನ್ನ ಹೇಳ್ತಾರ, ಅವ್ರ ತಂದೆ ತಾಯಿ ಹೇಳ್ರಿ ಯಾಕಂದ್ರೆ ನಿಮಗೋಸ್ಕರ. ಅವ್ರ ಕಣ್ಣೊಳಗ ನೀರು ಬಂತಂದ್ರೆ ನಿಮಗ್ ಸುಖ ಆಗ್ತದನಂದ್ರ ಇಲ್ಲ ಅನ್ನುವಂತ ಮಾತು ಬರ್ತದ. ಅದಕ್ಕೆ ಎಲ್ಲರೂ ಬಹಳ ಈಗ ಕಲಿಕಾಲದೊಳಗ ವೃದ್ಧಾಶ್ರಮಗಳು ಬಹಳ ಆಗಾಕತ್ತಾವ. ಯಾಕಂದ್ರೆ ತಂದೆ ತಾಯಿಗಳ ಜೋಪಾನ ಮಾಡ್ಲಾರ್ದಕ್ಕ ಈ ಕಷ್ಟ ಬರ್ತದ. ಸಾಧ್ಯ ಆದಷ್ಟು ಜಾಯಿಂಟ್ ಫ್ಯಾಮಿಲಿ ಇರುವುದರಿಂದ ಏನಾಗ್ತದ ಅಂದ್ರೆ ಯಾವುದೋ ದುಃಖಗಳು ಬಂದ್ರು ದೂರ ಆಗ್ತದ. ಪೂಜ್ಯ ಅಪ್ಪಂಗಳವ್ರು ಬಹಳ ಚಂದ ಮಾತಾಡ್ತಾರೆ. ಜಗನ್ನಾಥ ಅಪ್ಪಂಗಳವ್ರು ಅವರು ಪ್ರವಚನ ಅಲ್ಲೇ ಇಲ್ಲೇ ಕಾರ್ಯಕ್ರಮ ಅವರು ಬಂದಿದ್ದಾರ. ಪೂಜ್ಯ ಅಪ್ಪಂಗಳವರ ವಾಣಿಯನ್ನ ಮತ್ತು ಮೌನೇಶ್ವರ ಅಪ್ಪಂಗಳವರು ಮೌನ ಮುನಿಗಳನ್ನೇ ಅವ್ರು ಹೆಸರಿನ ತಕ್ಕನೇ. ಈಗ ನಾವು ಬಾಳ ಮಾತಾಡ್ತೀವಿ ಅಂದ್ರೆ ನಾಲ್ಗೆ ಶಕ್ತಿ ಕಡಿಮೆ ಆಗ್ತದ ಅಂತ ಹೇಳಿನಲ್ ನಿಮ್ಗೆ. ಅದಕ್ಕೆ ಬಾಳ ಮಾತಾಡೋದ್ರಿಂದ ನಾಲ್ಗೆ ಶಕ್ತಿ ಕಡಿಮೆ ಆಗ್ತದ. ಬಾಳ ಕಡಿಮೆ ಮಾತಾಡೋದ್ರ ನಮ್ಮ ಅವ್ರ ಹೆಸರಿನ ತಕ್ಕನ ಮೌನ ಯೋಗಿಗಳದರ ಅವ್ರ ಆಶೀರ್ವಚನವನ್ನ ಕೇಳೋದು ಕೂಡ ನಮ್ಮ ನಿಮ್ಮೆಲ್ಲರ ಭಾಗ್ಯ ಅಂತ ಹೇಳುತ್ತಾ, ಇನ್ನು ನಾಳೆ ಒಂದ ದಿನ ಐತ್ರಿ, ಒಂದಿಟ್ಟು ಹೆಚ್ಚು ಕಡಿಮೆ ಅಲ್ಲಿ ಏನ್ ಚಿಂತೆ ಮಾಡ್ಬೇಡ. ನಾಳೆ ದಿನ ಆದ್ರ ಮುಗದೇ ಹೋಯ್ತಲ್ಲ ನಿಮಗ್. ಮಾತ್ ಮುಂದಿನ ವರ್ಷತನ ಬರೇ ಸುಮ್ಮನೆ ಕಾಲ್ ಹರಣ ಆಗಿ ಹೋಗ್ತಾವ. ಅದಕ್ ಇದಕ್ ಅದಕ್ ಇದಕ್ ಇದಕ್ ನಿನ್ನೆ ಹೇಳಿನ ಒಂದು ತಾಸು ಕುಂತ್ರ ಪಲ್ಲಕ್ಕಿ ಒಳಗ್ ಕುಂದರ್ಸ್ಕೊಂಡು ಬಂತಂತ ಅಂತಹ ಪುಣ್ಯ ಇದ್ರೊಳಗ್ ಬರ್ತದ. ಈ ಪುಣ್ಯ ನಿಮಗ್ ಸಿಗ್ಲಿ. ಭಗವಂತ ನಿಮಗ ಸದ್ಗುರುಗಳ ಆಯುಷ್ಯ ಆರೋಗ್ಯ ಭೋಗ ಭಾಗ್ಯಗಳನ್ನ ಕರುಣಾ ಮಾಡ್ಲಿ ಅಂತ ಹೇಳುತ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಓಂ ತತ್ಸತ್ ಪರಬ್ರಹ್ಮನೇ ನಮಃ.
ಸಾಧನೆ ತೋರಿದ ನಿಮಗೆಲ್ಲ.